ಸುಬಿಗಳು ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೆಶಾಯ ಗ್ರಂಥದಲ್ಲಿ ಮೂವತ್ತೈದನೇ ಅಧ್ಯಾಯ ಮೂರನೇ ವಚನ, ಜೋಲು ಬಿದ್ದ ಕೈಗಳನ್ನು ನಡುವೆ ಮೊಕ ಮೊಣಕಾಲು ಬಲಗೊಳಿಸಿರಿ, ಭಯಕಾಂತರ ಹೃದಯದೊಳಗೆ ಬಲಗೊಳಿಸಿರಿ, ಹೆದರಬೇಡ್ರಿ, ಇಗೋ ನಿಮ್ಮ ದೇವರು ಮೇಯುತ್ತಿರುವುದಕ್ಕೆ ದೈವಿಕವಾಗಿ ಪ್ರತಿಫಲವನ್ನು ಕೊಡುವುದಕ್ಕೆ ಬರುತ್ತಾನೆ. ನಿಮ್ಮ ದೇವರು ಪ್ರತಿಫಲವನ್ನು ಕೊಡುವುದಕ್ಕೆ ಬರ್ತಾನೆ. ನೀವು ಭಯಪಡಬೇಡ್ರಿ, ನೀವು ಭಯಪಡಬೇಡ್ರಿ, ಏಕೆಂದರೆ ನಿಮ್ಮ ದೇವರು ನಿಮ್ಮನ್ನು ಕಾಪಾಡೋದಕ್ಕೆ ಬರ್ತಾನೆ. ಇಸ್ರಾಯೇಲ್ ಮುಂದಿನ ಸೌಭಾಗ್ಯವು ಹೇಗಿರುತ್ತೆ ಅಂದರೆ, ಸ್ವಲ್ಪ ದಿನಗಳು ಕಷ್ಟಗಳಿರ್ತವೆ, ಶ್ರಮಗಳಿರ್ತವೆ, ಬಾಧೆಗಳಿರ್ತವೆ, ಎಲ್ಲದರಲ್ಲಿ ವಿಜಯ ಹೊಂದಬೇಕು ಅಂದರೆ ನೋಡ್ರಿ, ಒಂದು ಬಂಗಾರ ಅದನ್ನು ಕಂಸಾಲಿ ಏನು ಮಾಡ್ತಾನೆ, ಅದನ್ನು ಸುತ್ತಿ ತಗೊಂಡು ಹೊಡೆದು ಬೆಂಕಿಗೆ ಹಾಕ್ತಾನೆ. ಬೆಂಕಿಗೆ ಹಾಕಿದ್ಮೇಲೆ ಅದರ ಸ್ವರೂಪ ಹೆಂಗೆ ಬರುತ್ತೆ? ಒಡೆದು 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 ಸುತ್ತಿ ತಗೊಂಡು ಒಡೆದು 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 ಅದನ್ನು ಸ್ವರೂಪವನ್ನು ಮಾರ್ಪಡಿಸುವಂತೆ ಕ್ರೈಸ್ತರ ಮಕ್ಕಳು ಇಂದಿನ ದಿವಸ ಎಷ್ಟೋ ಶ್ರಮಗಳಿಂದ, ಅದ್ಭುತಗಳಿಂದ, ಆಶ್ಚರ್ಯಕಾರಿಗಳಿಂದ ಅವರು ಒಂದು ರೂಪಕ್ಕೆ ಬರ್ತಾರೆ, ಕ್ರಿಸ್ತನ ರೂಪಕ್ಕೆ ಬರ್ತಾರೆ. ಶ್ರಮಗಳು ನಮಗೆ ಒಳ್ಳೆಯದು. ಏನ್ರಿ ಈಗ ಅಂತೀರಾ, ಶ್ರಮ ಅಂದರೆ ಹೆದರಿಕೆ ಆಗುತ್ತೆ, ಸಾಲ ಅಂದರೆ ಹೆದರಿಕೆ ಆಗುತ್ತೆ, ಬೆಳೆಯನ್ನೇ ಬೆಳೆ ಬೆಳೆಯುವುದಿಲ್ಲ, ಹೊಲದಲ್ಲಿ ಎಷ್ಟೋ ಬೆಳೆ ಬೆಳೆಯುವುದಿಲ್ಲ, ದುರಾತ್ಮಗಳು, ದುಷ್ಟ ದುಷ್ಟಾತ್ಮಗಳು, ರೋಗ. ನಾವು ಬದುಕಬೇಕಂದ್ರೆ ಭಾರಿ ಕಷ್ಟದಿಂದ ಇದೆ, ಶ್ರಮದಿಂದ ಇದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರಮ ಬಂದುಬಿಟ್ಟಿದೆ ನೋಡ್ರಿ. ಅರಣ್ಯವು ಭೂಮಿ ಆನಂದಿಸುವವು, ಒಣ ನೆಲವು ಹರ್ಷಿಸುವುದು. ಅರಣ್ಯ ಭೂಮಿ ಸಂತೋಷಿಸುತ್ತದೆ, ಆನಂದಿಸುತ್ತಂತೆ. ಶ್ರಮೆಯಲ್ಲಿ ಸಭೆಗಳು ಅಭಿವೃದ್ಧಿ ಬರ್ತವೆ. ನೀವು ಶ್ರಮೆಯಲ್ಲೇ ಅಭಿವೃದ್ಧಿ ಕಾಣ್ತೀರಾ. ಉತ್ಸಾಹ ಧ್ವನಿ ಮಾಡ್ತಾರೆ, ಉಲ್ಲಾಸಿಸುವರು. ಲೇಬಾನನ ಮಹಿಮೆ ಕರ್ಮೇಲಿನ ಮತ್ತು ಶಾರೋನ ವೈಭವ ಅದಕ್ಕೆ ದೊರೆಯುತ್ತೆ, ಶಾರೋನ ವೈಭವ ಅದಕ್ಕೆ ದೊರೆಯುತ್ತೆ. ಏಕೆಂದರೆ ಶ್ರಮೆಯಿಂದ, ಕಷ್ಟಗಳಿಂದ, ಬಾಧೆಗಳಿಂದ, ಸಾಲಗಳಿಂದ ಶ್ರಮೆ ಪಟ್ಟು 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 ಏಕೆ ಗೊತ್ತಾ? ನಿನಗೆ ದೇವರು ನಿನ್ನ ಹತ್ರ ನಿವಾಸ ಮಾಡ್ತಾನೆ. ನೀನು ಸತ್ಯವಾಗಿ ನುಡಿಬೇಕು ಅಂತ, ನೀನು ಸತ್ಯಕ್ಕೆ ಮಾರ್ಗದಲ್ಲಿ ನಡೀಬೇಕಂತ, ನೀನು ದೇವರ ಪ್ರೀತಿಯನ್ನು ಅನುಸ್ ಅನುಭವಿಸ್ಬೇಕು ಅಂತ ದೇವರು ನೋಡ್ತಾ ಇದ್ದಾನೆ. ನಿಮ್ಮನ್ನು ಕಷ್ಟಪಡಿಸ್ಬೇಕು ಅಂತಂದಲ್ಲ, ಶ್ರಮಗಳಲ್ಲಿ ದೇವರ ಕಡೆಗೆ ತಿರುಗಿದ್ರೆ ದೇವರ ಸ್ವರೂಪವಾಗಿ ನೀವು ಮಾರ್ಪಡಿಸುತ್ತೀರಾ. ದೇವರ ಸ್ವರೂಪವಾಗಿ ನೀವು ಮಾರ್ಪಡಿಸಿ ಅದ್ಭುತ ಕಾರ್ಯಗಳನ್ನು, ಆಶ್ಚರ್ಯ ಕಾರ್ಯಗಳನ್ನು ನೋಡಿ ದೇವರನ್ನು ಮಹಿಮೆ ಪಡಿಸಿದರೆ ನಿಮಗೆ ಸಂತೋಷ, ಸಮಾಧಾನ. ಮೊದಲ ಸಮುಯೇಲನ ಗ್ರಂಥದಲ್ಲಿ ಹದಿನಾರು ಏಳರಲ್ಲಿ ನೋಡ್ರಿ, ಎಲೀಬನು ನೋಡಿ ನಿಶ್ಚಯವಾಗಿ ಯೆಹೋವ ಅಭಿಷೇಕಕ್ಕೆ ಆರಿಸಿಕೊಂಡನು, ಆತನು ಮುಂದೆ ಇದ್ದಾನೆ ಎಂದುಕೊಂಡನು. ನೀನು ಅವನ ಚೆಲುವೆಯ ನಿಲುವೆಯ ನೋಡಬೇಡ, ಅವನನ್ನು ತಳ್ಳಿಬಿಟ್ಟಿದ್ದಾನೆ. ಯೆಹೋವನು ಮನುಷ್ಯರ ಹೊರಗಿನ ಹೊರಗಿನ ಪೈರೂಪವನ್ನು ನೀನು ನೋಡ್ತಾ ಇದೀಯಾ, ನಾನು ಹೃದಯ ಅಂತರಂಗವನ್ನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಮನುಷ್ಯರ ಹೊರಗೆ ಹೊರಗೆ ಇರೋ ಅಂದದಿಂದ ಚಂದದಿಂದ ಅದ್ದಾನ ಅಂತಂದು ನೋಡ್ತಾರೆ. ಆದರೆ ದೇವರು ಯೆಹೋವನು ನಮ್ಮ ಹೃದಯ ಅಂತರಂಗವನ್ನು ನೋಡ್ತಾನೆ. ದೇವರು ನಮ್ಮ ಹೃದಯ ಅಂತರಂಗವನ್ನು ನೋಡಿ ಆ ಶ್ರಮೆಗಳಲ್ಲಿ, ಬಾಧೆಗಳಲ್ಲಿ, ಕಷ್ಟಗಳಲ್ಲಿ ನಾವು ಅಭಿವೃದ್ಧಿ ನೊಂದಿದ್ರೆ, ಸಂತೋಷ ನೊಂದಿದ್ರೆ, ಸಮಾಧಾನ ಹೊಂದಿದ್ರೆ ದೇವರು ನಮ್ಮನ್ನ ನಮ್ಮ ಜೊತೆಗೆ ಇರುವುದಕ್ಕೆ ಇಷ್ಟಪಡ್ತಾ ಇದ್ದಾರೆ. ನೋಡ್ರಿ, ಇದೇ ಗ್ರಂಥದಲ್ಲಿ, ಯೆಶಾಯ ಗ್ರಂಥದಲ್ಲಿ ಐವತ್ತೈದು ಹನ್ನೆರಡರಲ್ಲಿ, ನೀನು ಆನಂದ ಭರಿತನಾಗಿ ಹೊರಡುವೆ, ಸಮಾಧಾನದಿಂದ ಮೆರವಣಿಗೆಯಾಗಿ ಬರುವಿರಿ. ಮೆರವಣಿಗೆಯಾಗಿ ಬರ್ತಾರಂತೆ. ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನೀನು ಮೆರವಣಿಗೆ ಇರುತ್ತೆ ನೋಡ್ರಿ, ಸಂತೋಷವಿರುತ್ತೆ ನೋಡ್ರಿ, ಸಮಾಧಾನವಿರುತ್ತೆ ನೋಡ್ರಿ. ಇಲ್ಲಿನ ದಿವಸ, ಇಂದಿನ ದಿವಸ ಸಾಲಗಳು, ಕಷ್ಟಗಳು, ಬಾಧೆಗಳು, ಇಬ್ಬಂದಿಗಳು, ಕಟ್ಟುಗಳು ಎಷ್ಟು ನಿಮಗೆ ದುರಾಶೆ ಬಿಟ್ಬಿಡ್ರಿ, ಕೋಪ ಬಿಟ್ಬಿಡ್ರಿ. ನಿಮಗಿರುವುದು ಎಲ್ಲ ಕೆಡಕನ ಅಗ್ನಿಬಾಣವನ್ನು ಅರ್ಪಿಸುವುದಕ್ಕೆ ನೀವು ಸತ್ಯವಾಗಿ ನಡಿಬೇಕು, ಸತ್ಯವಾಗಿ ನುಡಿಬೇಕು. ದೇವರ ಮಾರ್ಗವನ್ನು ಕಾ ನೋಡ್ರಿ, ಯೇಸು ಕ್ರಿಸ್ತನು ನಿಮ್ಮಲ್ಲಿ ನಿವಾಸ ಮಾಡ್ತಾನೆ. ಆನಂದಭರಿತವಾಗಿ ಹೊರಡುವಿರಿ, ಸಮಾಧಾನದಿಂದ ಮೆರವಣಿಗೆಯಾಗಿ ಬರುವಿರಿ. ಬೆಟ್ಟಗಳು ಗುಡ್ಡಗಳು ನಿಮ್ಮನ್ನು ಜಯಧ್ವನಿ ಮಾಡ್ತವಂತೆ. ಬೆಟ್ಟಗಳು ಗುಡ್ಡಗಳು ಜಯಧ್ವನಿ ಮಾಡ್ತವಂತೆ. ಅಡವಿಯಲ್ಲೆಲ್ಲ ಮರಗಳೆಲ್ಲ ಚಪ್ಪಾಳೆ ತರ್ತವಂತೆ. ಎಷ್ಟು ಸಮಾಧಾನ ನೋಡ್ರಿ, ಎಷ್ಟು ಸಮಾಧಾನದಿಂದ ಮಾತುಗಳು, ದೇವ್ರ ಮಾತುಗಳು ನಾವು ಕೇಳ್ತಾ ಇದ್ದೀವಿ. ಆದರೆ ಶ್ರಮ ಇರುತ್ತೆ ರೀ ನೋಡ್ರಿ, ಕಷ್ಟಗಳು ಇರ್ತವೆ ನೋಡ್ರಿ, ಸಾಲಗಳು ಇರ್ತವೆ ನೋಡ್ರಿ, ಬಂಧಕಗಳು ಇರ್ತವೆ ನೋಡ್ರಿ. ಏಕೆಂದ್ರೆ ಅವನ ಸಿಂಹಾಸನ ಮೇಲೆ, ದೇವರ ಸಿಂಹಾಸನ ಮೇಲೆ ಕಣ್ಣಾಕಿದ್ದಾನೆ. ಅವನನ್ನು ಒಂದು ಒದ್ದು ಹೋದ್ರೆ ಅಲ್ಲಿ ಪರಲೋಕದಿಂದ ಭೂಲೋಕಕ್ಕೆ ಬಂದು ಇಲ್ಲಿ ಜನಗಳನ್ನು ಕೆಡಿಸಿ ಇಲ್ಲಿ ಕ್ರೈಸ್ತರವರನ್ನ ಎಲ್ಲರನ್ನ ಸಮಾಧಾನ ಕೆಡಿಸಿ ಎಲ್ಲ ಅವರ ಕಷ್ಟಗಳಲ್ಲಿ, ಬಾಧೆಗಳಲ್ಲಿ, ಅವರ ಅರಣ್ಯ ನೋಡ್ರಿ, ಅರಣ್ಯವು ಭೂಮಿಯು ಆನಂದಿಸುವವು. ಅರಣ್ಯ ಭೂಮಿ ಆನಂದ ಆನಂದಿಸಬೇಕಂದ್ರೆ ಒಬ್ಬ ಮನುಷ್ಯನಿಗೆ ತಿನ್ನೋಕ್ಕೂ ಏನೂ ಇಲ್ಲ ಅಂದ್ರೆ ಅವನು ಎಷ್ಟು ಒದ್ದಾಡ್ತಾನೆ. ಮನೆ ಇಲ್ಲ, ರೆಂಟ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು. ಅವರ ಅರಣ್ಯವಾಗಿದ್ದಿದ್ದು ಭೂಮಿ ಆನಂದಿಸುತ್ತ ಅಂದರೆ ಮಳೆ ಬರಬೇಕು, ದೇವರ ಸಮಾಧಾನ ನಮಗಿರಬೇಕು, ದೇವರು ನಮ್ಮಲ್ಲಿ ನಿವಾಸಿಸಬೇಕು, ದೇವರು ಆನಂದವನ್ನು ನಾವು ಹೊಂದಬೇಕು, ದೇವರ ಸಮಾಧಾನವನ್ನು ನಾವು ಹೊಂದಬೇಕು. ನೋಡ್ರಿ, ಲೇಬಾನನ ಮಹಿಮೆ ಕರ್ಮೇಲಿನ ಮತ್ತು ಶಾರೋನ ವೈಭವ ಅದಕ್ಕೆ ದೊರೆಯುವುದು. ಒಂದಿನ ಬರುತ್ತ್ರಿ, ಸಂತೋಷವನ್ನು ಹೊಂತೀರ, ಸಮಾಧಾನವನ್ನು ಹೊಂತೀರ, ಆನಂದವನ್ನು ಹೊಂತೀರ, ಅಭಿವೃದ್ಧಿಯನ್ನು ಚೆಂತೀರ. ಎಲ್ಲರಿಗೆ ಇದೇ ದೇವರ ಮಾತು. ದೇವರ ಮಾತನ್ನು ನಾವು ಕೇಳಿದ್ರೆ ನಾವು ಅಭಿವೃದ್ಧಿ ಹೊಂತೀವಿ, ಸಂತೋಷ ಹೊಂತೀವಿ, ಸಮಾಧಾನ ಹೊಂತೀವಿ. ದೇವರ ಪ್ರೀತಿ ನಮ್ಮಲ್ಲಿ ವಾಸಿಸುವ ವಾಸಿಸುವ ವಾಸ ವಾಸಿಸ್ತಾ ಇರ್ತಾನೆ, ನಮ್ಮಲ್ಲಿ ನಿವಾಸಿಸ್ತಾ ಇರ್ತಾನೆ. ಈಗೋ ನಿಮ್ಮ ದೇವರು ಮೇಯುತ್ತಿರಿಸುವುದಕ್ಕೆ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೆ ಬರುವನು. ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು. ತಾನೇ ಬಂದು ನಿಮ್ಮನ್ನು ರಕ್ಷಿಸ್ತಾನೆ. ಕಷ್ಟಗಳಿದ್ದಾಗ, ಸಂ ಬಾಧೆಗಳಿದ್ದಾಗ, ಶ್ರಮಗಳಿದ್ದಾಗ ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ಪ್ರೀತಿಯಿಂದ ದೇವರು ನಿಮ್ಮನ್ನು ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ, ಸಿದ್ಧ ಮಾಡ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಏಸಪ್ಪ, ದುರಾತ್ಮಗಳಿಂದ ಬಿಡುಗಡೆ. ಇಂದಿನ ದಿವಸ ಕಷ್ಟಗಳು, ಸಾಲಗಳು, ಅಭಿವೃದ್ಧಿ ಇಲ್ಲ, ಎಲ್ಲ ಕೆಲಸಗಳಲ್ಲಿ ನಾವು ಸೋತು ಹೋಗ್ಬಿಡ್ತಾ ಇದ್ದೇವೆ ತಂದೆ. ನಮಗೆ ಕೃಪೆ ಬೇಕು ತಂದೆ, ನಿಮ್ಮ ಕೃಪೆ ಬೇಕು ತಂದೆ. ದೇವರು ದಯಪಾಲಿಸಿದ ಸರ್ವಾಂಗ ಆಯುಧಗಳನ್ನು ಧರಿಸಿಕೊಳ್ಳ್ರಿ. ನಾವು ಹೋರಾಡುತ್ತಿರುವುದು ಮನುಷ್ಯರಲ್ಲೆಲ್ಲ, ರಾಜತ್ವಗಳ ಮೇಲೆ, ಅಂಧಕಾರ ಲೋಕಾಧಿಪತಿ ಮೇಲೆ, ನಾವು ಆಕಾಶ ಮಂಡಲದಲ್ಲಿರುವ ದುರ ದುರಾತ್ಮಗಳ ಮೇಲೆ ನಾವು ಹೋರಾಡುತ್ತಿದ್ದೇವೆ. ಬಾ, ನಮಗೆ ಶಕ್ತಿ ಕೊಡು. ನಾವು ಹೋರಾಡಬೇಕು, ಯುದ್ಧ ಮಾಡಬೇಕು, ಗೆಲ್ಲಬೇಕು. ಕೃಪೆ, ಕೃಪೆಯಿಂದ ಕೃಪೆಗೆ ನಾವು ಹೋಗಬೇಕು. ದೇವರ ಸಮಾಧಾನ ಹೊಂದಬೇಕು. ದೇವರಿಂದ ನಮ್ಮನ್ನು ನಾವು ಜಯಿಸ್ಕೊಳ್ಬೇಕು. ದೇವರ ಪ್ರೀತಿ ಪಡಿಬೇಕು, ದೇವರ ಶಕ್ತಿ ಪಡಿಬೇಕು, ಯುದ್ಧವನ್ನು ಮಾಡಬೇಕು, ಜಯಿಸಬೇಕು. ಜಯಿಸಿದವನಿಗೆ ನಿಮ್ಮ ಸಿಂಹಾಸನವನ್ನು ಕೊಡ್ತೇನೆ ಅಂತ ಹೇಳಿದ್ಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೆನ್.